ತುಂಬಾ ಜನ ಕೇಳ್ತಾ ಇದ್ರೆ ನನ್ಗೆ, ಬ್ರೋ ಸೌಜನ್ಯ ಕೇಸ್ ಏನಾಯ್ತು, ಸೌಜನ್ಯ ಕೇಸ್ ಏನಾಯ್ತು, ಅದ್ರಲ್ಲಿ ಏನಾದ್ರು ಅಪ್ಡೇಟ್ ಇದೆಯಾ ಅಂತ. ಹ್ಮ್ ಹ್ಮ್
ಅವಾಗ ಆಯ್ತು ತಗೊಳ್ತೀವಿ, ನಿನ್ ಮೊಬೈಲ್ ಹದಿನೈದು ದಿನ ನಮ್ಮ ಹತ್ರ ಕೊಡಬೇಕು ಅಂತ ಹೇಳ್ತಾರೆ.
ಹಾ ಇಲ್ಲಿ ಹೆಂಗೆ ಅಂತಂದ್ರೆ ನಮ್ ಡಿಪಾರ್ಟ್ಮೆಂಟ್ ಅವರೇ ದೊಡ್ಡ ಜಡ್ಜ್ಗಳು.
ಮುಗಿತಾ ಅಲ್ಲೇ.
ನಿಮ್ ತಂಗಿ ಮಿಸ್ಸಿಂಗ್ ಅಂತ ರಿಪೋರ್ಟ್ ಕೊಡಕ್ ಬಂದಿದ್ಯಾ, ನಿಮ್ ತಂಗಿ ಯಾರ ಜೊತೆನಾದ್ರೂ ಓಡೋಗ್ ಹಿಡ್ಕೊಳ್ಳೋದು, ನಮ್ ಗೌರ್ಮೆಂಟ್ ಏನೇನೆಲ್ಲ ಸ್ಕ್ಯಾಮ್ಸ್ ಮಾಡ್ತಿದೆ, ನಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟೆಲ್ಲ ಕರಪ್ಷನ್ ಇದೆ ಎಲ್ಲ ಕಣ್ಮುಂದೆ ಬರುತ್ತೆ.
ಸ್ಫಟಿಕದಷ್ಟು ಕ್ಲಿಯರ್ ಇದೆ ಅಪರಾಧಿಗಳು ಯಾರು. ಟೀಕೆ ಮಾಡೋದು ನಮ್ ಕೆಲಸ ಅಲ್ಲ.
ಹ್ಮ್
ದೊಡ್ಡ ಮಟ್ಟದ ಹೋರಾಟ ಖಂಡಿತ ನಾವು ಮಾಡೇ ಮಾಡ್ತೀವಿ. ಮಾತಾಡಕತ್ಕೊಳ್ಳೆ ಇವರು ಧರ್ಮ ವಿರೋಧಿಗಳು, ಹಾ ಅಫೆಂಡರ್ಸ್ ಮುಸ್ಲಿಂ ಅಂತ ಇದ್ಬಿಟ್ರೆ ನಿನ್ನ ಪರಿಸ್ಥಿತಿ ನೆನ್ಸ್ಕೊ ಏನಾಗ್ತದೆ?
ಹಾ ಹ್ಮ್ ಏನಿಲ್ಲ, ಟ್ಯಾಗ್ ಮಾಡ್ತಾರ ನನ್ಗೆ. ಯಾವನಾದ್ರೂ ಮಾಡಲ್ಲ ಮಾಡ್ಲಿ ಗುರು, ಯಾ ಅದ್ ಅದ್ರಲ್ಲಿ ಯಾವ ಜಾತಿ ಧರ್ಮದವನಾದ್ರೂ ಆರೋಪಿ ಸಿಕ್ಕ ಅಂತಂದ್ರೆ ನನ್ ರಿಯಾಕ್ಷನ್ will be same.
ಈ ಈವ್ ಟೀಸಿಂಗ್ ಮಾಡ್ತಾರಲ್ಲ ಹೆಣ್ಮಕ್ಳಿಗೆ, ಈ ಎಷ್ಟೋ ಎಕ್ಸಾಂಪಲ್ ನೋಡಿ ಕರ್ನಾಟಕದಲ್ಲಿ ಸಮಸ್ಯೆ ಹೆಂಗಾಗ್ತಾ ಇದೆ ಅಂದ್ರೆ, ಪ್ರಾಕ್ಟಿಕಲ್ ಸಮಸ್ಯೆ ನಾನು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಏನ್ ಹೇಳ್ತಾರೆ, ಸೈಬರ್ ಸೆಲ್ ಅಂತ ಇದೆ ಅಲ್ಲಿ ಹೋಗ್ರಿ ಅಂತ ಹೇಳ್ತಾರೆ.
ಹ್ಮ್
ಅಲ್ಲಿ ಹೋದ್ಕೂಡಲೇ ಏನ್ ಮಾಡ್ತಾರೆ, ಅಲ್ಲಿ ಸೈಬರ್ ಸೆಲ್ನವರು ಇಲ್ಲ ಇದನ್ನ ಕಂಪ್ಲೇಂಟ್ ತಗೊಳಕ್ಕಾಗಲ್ಲ ಅಂತ ಹೇಳ್ತಾರೆ.
ಹ್ಮ್
ಅವಾಗ ಅವ್ರು ಯಾರಿಗೋ ಅಣ್ಣ ತಮ್ಮನೋ ಅಥವಾ ಯಾರಾದ್ರೂ ಲೀಡರ್ ಕಡೆ ಹತ್ರ ಫೋನ್ ಮಾಡ್ತಾರೆ.
ಹ್ಮ್ ಹ್ಮ್
ಅವಾಗ ಆಯ್ತು ತಗೊಳ್ತೀವಿ, ನಿನ್ ಮೊಬೈಲ್ ಹದಿನೈದು ದಿನ ನಮ್ಮ ಹತ್ರ ಕೊಡ್ಬೇಕು ಅಂತ ಹೇಳ್ತಾರೆ.
ಹಾ ಇಲ್ಲಿ ಹೆಂಗೆ ಅಂತಂದ್ರೆ ನಮ್ ಡಿಪಾರ್ಟ್ಮೆಂಟ್ ಅವರೇ ದೊಡ್ಡ ಜಡ್ಜ್ಗಳು.
ಮುಗಿತಾ ಅಲ್ಲೇ.
ಅವ್ರ ಹತ್ರ ಯಾರಾದ್ರೂ ಏನಾದ್ರೂ ಒಂದು ಕೇಸ್ ತಗೊಂಡ್ ಬಂದ್ರೆ ಅದು ಯಾರ್ ತಪ್ಪೈತೆ, ಯಾರು ಇನ್ನೋಸೆಂಟ್ ಇದ್ದಾರೆ ಏನು ನೋಡಲ್ಲ, ಇವರೇ ಫಸ್ಟ್ ಜಡ್ಜ್ ಮಾಡ್ಬಿಡೋದು. ಓಹ್ ನೀನ್ ಹಿಂಗ್ ಮಾಡಿರ್ಬೋದು, ಓ ನೀನು ನಿಮ್ ತಂಗಿ ಮಿಸ್ಸಿಂಗ್ ಅಂತ ರಿಪೋರ್ಟ್ ಕೊಡಕ್ ಬಂದಿದ್ಯಾ, ನಿಮ್ ತಂಗಿ ಯಾರ ಜೊತೆನಾದ್ರೂ ಓಡೋಗ್ ಹಿಡ್ಕೊಳ್ಳೋದು, ಯಾರನ್ನಾದ್ರೂ ಲವ್ ಮಾಡಿರ್ತಾಳೆ ಅವನೇನಾದ್ರೂ ಎತ್ತಕೊಂಡು ಹೋಗ್ಬಿಟ್ಟಿರ್ತಾನೆ, ಹೋಗು ಬರ್ತಾಳೆ ಅಂತ ಇವ್ರು ಇವ್ರುಗಳೇ ಜಡ್ಜ್ ಮಾಡ್ಬಿಡೋದು. ಪ್ರಾಪರ್ ಆಗಿ ಇನ್ವೆಸ್ಟಿಗೇಷನ್ ಮಾಡದೆ ವಿಷಯ ಏನು ಅಂತ ತಿಳ್ಕೊಳ್ಳಾರ್ದೆ ಇವ್ರುಗಳೇ ಜಡ್ಜ್ ಮಾಡ್ಬಿಡೋದು.
ಆನಂತರ ಎಲ್ಲೆಲ್ಲಿ ಪೊಲೀಸರು ಇಮಿಡಿಯೇಟ್ ಆಗಿ ಕಾರ್ಯರೂಪಕ್ಕೆ ಇಳಿತಾರೆ, ಫೀಲ್ಡಿಗೆ ಇಳಿತಾರೆ, ಅವಾಗ ಸೇವ್ ಮಾಡಿದಂತ ಉದಾಹರಣೆನೂ ಇದೆ. ಫಾರ್ ಎಕ್ಸಾಂಪಲ್ ಬ್ಯಾಟ್ರಾಂಗ್ಪುರದಲ್ಲಿ ಮೇ ಬಿ ಒಂದು ತಿಂಗಳ ಹಿಂದೆ ಒಂದು ಇನ್ಸಿಡೆನ್ಸ್ ನಡೀತು.
ಇದೆ.
ಸಾಯಂಕಾಲ ಆರು ಗಂಟೆ ನಂತರ ಪಾಪ ಆ ಮನೆಯ ಹುಡುಗಿ ಇದನ್ ಬರ್ಲಿಲ್ಲ, ಮನೆಗೆ ಬರ್ಲಿಲ್ಲ ಅಂತೇಳಿ ಇಡೀ ಇದನ್ನೆಲ್ಲ ಹುಡುಕ್ತಾರೆ ಅವರು. ಫ್ಯಾಕ್ಟ್ರಿನಲ್ಲಿ ಹೋಗ್ತಾರೆ, ಸುತ್ತಮುತ್ತಲು ಹೋಗ್ತಾರೆ, ಸಿಗುದೇ ಇಲ್ಲ. ರಾತ್ರಿ ಒಂಬತ್ತು ಹತ್ತು ಗಂಟೆವರೆಗೆ ಪಾಪ ಹುಡುಗಿಯ ತಾಯಿ ಮತ್ತೆ ಹುಡುಗಿಯ ಅಣ್ಣ ಇಬ್ರು ಸರ್ಚ್ ಮಾಡ್ತಾರೆ. ಆದ್ರೆ ಪೊಲೀಸ್ ಸ್ಟೇಷನ್ಗೆ ಹೋದ್ಮೇಲೆ ಅವರು ಯಾರೋ, ನಾನು ಅವ್ರ ಹೆಸರು ಹೇಳಲೇಬೇಕು, ಇನ್ಸ್ಪೆಕ್ಟರ್ ಪುನೀತ್ ಅಂತ ಮತ್ತೆ ಪಿ ಎಸ್ I Muralidhar immediate ಆಗಿ ಆಕ್ಷನ್ ಇಳಿತಾರೆ. ನಡುರಾತ್ರಿ ಎರಡೂವರೆಗೆ ಮಿಸ್ಸಿಂಗ್ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ ಬೆಂಗಳೂರಿನಲ್ಲಿ. ಆ ನಂತರ ಆ ಯಾವ ಫ್ಯಾಕ್ಟರಿಯಲ್ಲಿ ಆ ಹುಡುಗಿ ಕೆಲಸ ಮಾಡ್ತಿದ್ಲೋ ಆ ಹುಡುಗಿ ಅಲ್ಲಿ ಈ ಓನರ್ಗೂ ಕೂಡ ಮಾತಾಡಿದ್ದಾರೆ. ರಾತ್ರೋರಾತ್ರಿ ಗಾರ್ಡ್ಗೂ ಕೂಡ ತಕ್ಷಣ ಬಹಳ ಸ್ಟ್ರಿಕ್ಟ್ ಆಗಿ ವಾರ್ನಿಂಗ್ ಕೊಟ್ಟಿದ್ದಾರೆ, ನಿಮ್ಮ ಮೇಲೆ ಆಕ್ಷನ್ ತಗೊಳ್ತೀವಿ ಅಂತೇಳಿ. ಅದರ ಪರಿಣಾಮವಾಗಿ ಮರುದಿನಾನೇ ಒಂದು ಏಳು ಬೆಳಿಗ್ಗೆ ಒಂದು ಏಳು ಎಂಟು ಗಂಟೆಗೆ ಅದೊಂದು ಏಕೆಂದ್ರೆ ಒಂದು ವೈಬ್ರೇಟ್ ವೇವ್ ಕ್ರಿಯೇಟ್ ಮಾಡ್ತದೆ. ಓ, ಇವ್ರು ಪೊಲೀಸರು ಆಕ್ಟಿವ್ ಆಗಿದ್ದಾರೆ, ಯಾಕಂದ್ರೆ ಅಫೆಂಡರ್ಸ್ ಏನಿರ್ತಾರೆ ಅಲ್ಲೇ ಸುತ್ತಮುತ್ತಲೇ ಇರ್ತಾರೆ.
ಹಾ ಹಾ
ಯಾವಾಗ ಪೊಲೀಸ್ ಮೂವ್ಮೆಂಟ್ ಕಾಣುತ್ತೋ ಅವಾಗ ಅಲರ್ಟ್ ಆಗಿ ಹೆದರ್ಕೊಂಡು ಆ ಮರುದಿನಾನೇ ಒಂದು ಮಠದಲ್ಲಿ ನಾವು ಸಿದ್ಧಗಂಗಾ ಮಠಕ್ಕೂ ಕೂಡ ನಾವು ದೊಡ್ಡ thanks ಹೇಳಬೇಕು.
ಹ್ಮ್
ಮತ್ತು ಆ ಬ್ಯಾಟರಾಯನಪುರ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಅವರಿಗೆ, ಮುರಳೀಧರ್ ಅವರಿಗೆ, ಪುನೀತ್ ಅವರಿಗೂ ಮತ್ತೆ ಎಂಟೈರ್ ಸ್ಟಾಫ್ ಕೂಡ thanks ಹೇಳ್ಬೇಕು. ಅಂದ್ರೆ ಇಲ್ಲಿ ಸಮೀರ್, ನಾವು ಬರೀ ಟೀಕೆ ಮಾಡೋದು ನಮ್ ಕೆಲಸ ಅಲ್ಲ, ಎಲ್ಲೆಲ್ಲಿ ಒಳ್ಳೆ ಕೆಲಸ ಆಗಿದೆ ಅದನ್ನು ಕೂಡ ನಾವು ಹೇಳ್ಬೇಕಾಗುತ್ತೆ.
ಹ್ಮ್ ಹೌದು ಹೌದು.
ಯಾವಾಗ ಪೊಲೀಸರು ಫೀಲ್ಡಿಗೆ ಎಳಿತಾರೆ ಅವಾಗ ಖಂಡಿತ ರಿಸಲ್ಟ್ ಬರ್ತದೆ.
ಅದೇ ಹೇಳ್ತಿದ್ದೀನಲ್ಲ, ಪ್ರತಿ ಸ್ಟೇಷನ್ ಅಲ್ಲಿ ಈ ನಿರ್ಭಯ ಫಂಡ್ ನ ಪ್ರಾಪರ್ ಯುಟಿಲೈಸೇಷನ್ ಆಗಿ ಪ್ರತಿ ಒಂದು ಸ್ಟೇಷನ್ ಅಲ್ಲಿ ವುಮೆನ್ ಹೆಲ್ಪ್ ಡೆಸ್ಕ್ ಅಂತ ಏನಾದ್ರು ಕ್ರಿಯೇಟ್ ಆಯ್ತು ಅಂತಂದ್ರೆ ನೈಂಟಿ ನೈನ್ ಪರ್ಸೆಂಟ್ ಏನ್ ರೇಪ್ ಕೇಸಸ್ ಆಗ್ತಿದಾವೋ ಇವನ್ನ ಇನಿಷಿಯಲ್ ಸ್ಟೇಜಸ್ ಅಲ್ಲೇ ಕ್ವಿಕ್ ರಿಯಾಕ್ಷನ್ ಕೊಟ್ಟು ಕ್ವಿಕ್ ಕ್ವಿಕ್ ಹೆಲ್ಪ್ ಕೊಟ್ಟು ಆ ಏನು ಪಾಪ ಅವ್ರ ಜೊತೆ ಅನ್ಯಾಯ ಆಗುತ್ತೋ ಅದನ್ನ ತಡಿಬಹುದು. Ninety nine ninety nine percent cases ಅಲ್ಲಿ it's possible.
ನಾವು ಈ ಸೌಜನ್ಯ ಹೆಲ್ಪ್ ಲೈನ್ ಎದಕ್ಕೆ ಹೇಳ್ತಾ ಇದೀವಿ ಇದೇ ಕಾರಣಕ್ಕೆ.
ಹ್ಮ್
ಒಂದು ಈ ಇದೆಲ್ಲವೂ ಕೂಡ ಏನಂತ ಹೇಳಿದ್ರೆ ಈ ಸೌಜನ್ಯ ಹೋರಾಟದ ಒಂದು ಭಾಗನೇ ಇದು ವುಮೆನ್ ಸೇಫ್ಟಿ ಅನ್ನೋದು. ಆದ್ರೆ ಏನಾಗ್ಬಿಡ್ತದೆ, ಮಾತಾಡಕತ್ಕೊಳ್ಳೆ ಇವರು ಧರ್ಮ ವಿರೋಧಿಗಳು.
ಹಾ
ಹಾ, ಈಗ ಸಮೀರ್ ಮಾತಾಡಕತ್ನ, ಸಮೀರ್ ಹೊಸ ಬೇಕು ಹೊಸ ಬಂದಿಲ್ ಕಾಣ್ತದೆ. ಆನಂತರ ಈ ಯಾವುದು ಮೊನ್ನೆದು ಇನ್ಸಿಡೆನ್ಸ್ ಏನಿದೆಯಲ್ಲ ಮೂಕ ಬಾಲಕಿ ಬಗ್ಗೆ, ಯಾಕೆ ಇಡೀ ರಾಜ್ಯ ಮಟ್ಟದಲ್ಲಿ ದೊಡ್ಡ ದೊಡ್ಡ ಚಾನೆಲ್ ಮಾತಾಡ್ತಾ ಇಲ್ಲ ಅಂತ ಹೇಳಿದ್ರೆ ಆ ಅತ್ಯಾಚಾರಿಯ ಧರ್ಮ ಗೊತ್ತಾಗಿಲ್ಲ.
ಹ್ಮ್ ಹ್ಮ್
ಅಪ್ಪಿ ತಪ್ಪಿ ಸಮೀರ್ ಏನಾದ್ರೂ ನೀನು ಒಂದ್ ಎರಡು ಮೂರು ಮಾಡಿರ್ಬೇಕಲ್ಲ ಅದ್ರ ಬಗ್ಗೆ, ಒಂದ್ ಎರಡು ಒಂದ್ಸಾರಿ ಮಾತಾಡಿದೀಯ.
ಹ್ಮ್ ಹ್ಮ್ ಹ್ಮ್
ಒಂದ್ ವೇಳೆ ಏನಾದ್ರೂ ಅಫೆಂಡರ್ಸ್ ಮುಸ್ಲಿಂ ಅಂತ ಇದ್ಬಿಟ್ರೆ ನಿನ್ನ ಪರಿಸ್ಥಿತಿ ನೆನ್ಸ್ಕೋ ಏನಾಗ್ತದೆ?
ಹ್ಮ್ ಏನಿಲ್ಲ, ಟ್ಯಾಗ್ ಮಾಡ್ತಾರ ನನ್ಗೆ.
ಆ ನಿನ್ನ ಪರಿಸ್ಥಿತಿ ಅಂದ್ರೆ
ನಾ ನನ್ ನಾನು ಯಾವನಾದ್ರೂ ಮಾಡಲ್ಲ ಮಾಡ್ಲಿ ಗುರು, ಯಾ ಅದ್ ಅದ್ರಲ್ಲಿ ಯಾವ ಜಾತಿ ಧರ್ಮದವನಾದ್ರೂ ಆರೋಪಿ ಸಿಕ್ಕ ಅಂತಂದ್ರೆ ನನ್ ರಿಯಾಕ್ಷನ್ will be same.
ನಾವು
ನನ್ ನನ್ ದೃಷ್ಟಿಯಲ್ಲಿ ಒಬ್ಬ ಕ್ರಿಮಿನಲ್ is A criminal ಅಷ್ಟೇ. ಅವನು ಯಾವ ದೊಡ್ಡ ವ್ಯಕ್ತಿ ಆಗಿದ್ರು ನಾನು ಕೇರ್ ಮಾಡಲ್ಲ, ಯಾವ ಜಾತಿ ಧರ್ಮ ಆಗಿದ್ರು ನಾನು ಕೇರ್ ಮಾಡಲ್ಲ. Criminal is a criminal.
ಈಗ ಈ ಜನಗಳಿಗೆ ಪ್ರಶ್ನೆ ಮಾಡುವ ಒಂದು ಹ್ಯಾಬಿಟ್ ಬರಬೇಕು. ಈ ನಾರ್ತ್ ಇಂಡಿಯಾದಲ್ಲಿ ತುಂಬಾ ಅಲರ್ಟ್ ಆಗಿದ್ದಾರೆ, ನಾವು ನೋಡ್ತೀವಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡ್ತಾರೆ. ನಾವು ಹೇಳುದು ಅದೇ, ನಾವೇನ ವೆರಿ ತುಂಬಾ ದೊಡ್ಡ ವ್ಯಕ್ತಿಗಳ ಏನಲ್ಲ, we are also very common people. ಆದ್ರೆ ನಾವ್ ಏನ್ ಪ್ರಮೋಟ್ ಮಾಡಬೇಕು ಅಂತ ಹೇಳಿದ್ರೆ ಇಂಥ ಸಂದರ್ಭದಲ್ಲಿ ಜನಗಳು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು.
Hmm start questioning.
First S,
Nirbhaya fund ಬಗ್ಗೆ, ಅದ್ರದ್ದು ಅದ್ರ ಯುಟಿಲೈಸೇಷನ್ ಬಗ್ಗೆ ತಿಳ್ಕೊಳ್ಳಿ. ಅದು ಏನು ನಿರ್ಭಯ ಫಂಡ್ ಅಂದ್ರೆ ಏನು, ವುಮೆನ್ ಹೆಲ್ಪ್ ಡೆಸ್ಕ್ ಅಂದ್ರೆ ಏನು, ಅದರಿಂದ ಯಾವ ತರ ಎಲ್ಲ ಯೂಸೇಜ್ ಆಗುತ್ತೆ, ಯಾವ ತರ ಎಲ್ಲ ಹೆಲ್ಪ್ ಆಗೋದು, ವುಮೆನ್ ಸೇಫ್ಟಿನ ಹೆಂಗೆಲ್ಲ ಪ್ರಿವೆಂಟ್ ಮಾಡ್ಬೋದು, ಹೆಂಗೆಲ್ಲ ಪ್ರಮೋಟ್ ಮಾಡ್ಬೋದು, ಇದ್ರ ಬಗ್ಗೆ ಎಲ್ಲ ಇದೆ. ಒಂದ್ಸತಿ ಹೋಗ್ಬಿಟ್ಟು ನಿರ್ಭಯ ಫಂಡ್ ಬಗ್ಗೆ ನೋಡಿ, ರಿಸರ್ಚ್ ಮಾಡಿ, ಅದ್ರಲ್ಲಿ ಎಷ್ಟೆಲ್ಲ ಎಷ್ಟು ನೂರಾರು ಕೋಟಿ ಸ್ಕ್ಯಾಮ್ ನಡೀತಿದೆ ಅಂತ ನಿಮ್ಗೆ ಗೊತ್ತಾಗುತ್ತಾ. ಪ್ಲೀಸ್ ನಿರ್ಭಯ ಫಂಡ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ.
ಅದು ಅದು ಅಗಳಿದು ಅದು ರಾಜಗೋಪಾಲ್ ನಗರ ಪೊಲೀಸ್ ಠಾಣೆ ಅಗಳ ರೆಫರೆನ್ಸ್ ಕೊಟ್ಟಿದ್ದು, ಐಡೆಂಟಿಫೈ ಮಾಡಿದ್ರು that is Rajagopal Nagar police ಠಾಣೆ.
ಹ್ಮ್ ಹ್ಮ್ ಹ್ಮ್
ಈಗ ನೆಕ್ಸ್ಟ್ ಇದನ್ನು ಏನು ಸೌಜನ್ಯ ಪ್ರಕರಣದಲ್ಲಿ ಈ ಅಪ್ಡೇಟ್ಸ್ ಕೂಡ ಕೇಳ್ತಿರ್ತಾರೆ ಸೌಜನ್ಯ ಪ್ರಕರಣದ ಬಗ್ಗೆ.
ಹ್ಮ್ ಹೌದು ಹೌದು. ತುಂಬಾ ಜನ ಕೇಳ್ತಾ ಇದ್ರೆ ನನ್ಗೆ, ಬ್ರೋ ಸೌಜನ್ಯ ಕೇಸ್ ಏನಾಯ್ತು, ಸೌಜನ್ಯ ಕೇಸ್ ಏನಾಯ್ತು, ಅದ್ರಲ್ಲಿ ಏನಾದ್ರು ಅಪ್ಡೇಟ್ ಇದೆಯಾ ಅಂತ.
ಸೌಜನ್ಯ ಪ್ರಕರಣ ಡೇ ಒನ್ ಇಂದ ನಮ್ಮ ದಕ್ಷಿಣ ಕನ್ನಡದ ಅನೇಕ ಯೂಟ್ಯೂಬ್ ಚಾನೆಲ್ಗಳು ಮತ್ತೆ ಇಡೀ ಇವತ್ತು ಇಡೀ ರಾಜ್ಯಾದ್ಯಂತ ಅನೇಕ ಯೂಟ್ಯೂಬ್ ಚಾನೆಲ್ಗಳು, ಫೇಸ್ಬುಕ್ ಪೇಜ್ಗಳಲ್ಲಿ ಈ ಇದರಿಂದ ಒಂದು ಅವೇರ್ನೆಸ್ ತುಂಬಾ ದೊಡ್ಡ ಮಟ್ಟದಲ್ಲಿ ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಇವತ್ತು ನಾವು ಬಿಡದಿಯ ಭದ್ರಾಪುರದಲ್ಲಿ ಹೋದಾಗೂ ಕೂಡ ಅಲ್ಲಿರ್ತಕ್ಕಂತಹ ಆ ಮುಗ್ಧ ಜನತೆಯನ್ನು ಕೂಡ, ಜನಾಂಗದ ಅನೇಕ ಯುವಕರು ಕೂಡ ನಮ್ಮನ್ನ ನಿಮ್ಮನ್ನ ಕುಡ್ಲಾರಂಪೆ ಜಯಂತ್ ಅವ್ರನ್ನ ಎಂಟೈರ್ ನಮ್ದು ಮುರಳಿ ಅವರು ಎಲ್ಲಾ ಟೀಮ್ ಏನಿತ್ತು, ವಿಶೇಷವಾಗಿ ಸಮೀರ್ ಸಮೀರ್ ಬಂದ ಒಬ್ರು ಹೇಳಿದ್ರು, ಆ ಸಮೀರ್ ಬಂದಿದ್ದಾನೆ ಅಂತ ಹೇಳಿದ್ರೆ ನಮ್ಗೆ ಬಹಳ ಖುಷಿ ಆಯ್ತು. ನಿನ್ನೆ ಡಿ ಸಿ ಎಂ ಬಂದಿದ್ರು, ಅವರು ರಾಜಕೀಯವಾಗಿ ಇದನ್ನ ಕೊಟ್ಟು ಹೋಗ್ತಾರೆ, ಆದ್ರೆ ನೀವು ಬಂದಿದ್ದಕ್ಕೆ ನಮಗೆ ತುಂಬಾ ಇದನ್ನಾಯ್ತು, ಏನೋ ಖುಷಿ ಅಂದ್ರೆ ನಮ್ಗೆ ನ್ಯಾಯ ಸಿಗ್ತದೆ ಅನ್ನೋ ಒಂದು ಇದನ್ನಿದೆ. ಆಮೇಲೆ ಪ್ರತಿಯೊಬ್ರು ಕೂಡ ಸೌಜನ್ಯ ಪ್ರಕರಣನ ಅಬ್ಸರ್ವ್ ಮಾಡ್ತಾನೆ ಇದ್ದಾರೆ.
ಅದೇ ಅದೇ ಹ್ಮ್
ಪ್ರತಿಯೊಬ್ರು ಕೂಡ ಪ್ರತಿ ಯಾರ್ಯಾರ ಹತ್ರ ಮೊಬೈಲ್ ಇದೆ ಸೌಜನ್ಯ ಪ್ರಕರಣವನ್ನ ಇದನ್ನ ಮಾಡ್ತಾನೆ ಇದ್ದಾರೆ ನಮ್ಮ ರೆಗ್ಯುಲರ್ ಆಗಿ.
ಹ್ಮ್ ಹೌದು.
ಈಗ ಎಲ್ಲಿವರೆಗೆ ಬಂದಿದೆ ಅಂತ ಹೇಳಿದ್ರೆ, ಮೊನ್ನೆನೂ ಕೂಡ ನಾವು ನಿರಂತರವಾಗಿ ಅದ್ರ ಬಗ್ಗೆ ಹೇಳ್ತಾ ಇದ್ದೀವಿ. ನೋಡಿ, ಸೌಜನ್ಯ ಪ್ರಕರಣ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋರಾಟ ಮಾಡ್ತಾ ಇದ್ದಿತ್ತು, ಇದು ಮರು ತನಿಖೆ ಆಗಬೇಕು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಯಾವಾಗ ಸಂತೋಷ್ ರಾವನ್ನ ಖುಲಾಸೆ ಮಾಡಿದ್ರಲ್ಲ, ಇವನು ನಿರಪರಾಧಿ ಅಂತ ಖುಲಾಸೆ ಮಾಡಿದ್ರಲ್ಲ, ಸೊ ಮರು ತನಿಖೆ ಆಗಬೇಕು ಅಂತ ಹೇಳಿ. ಆದ್ರೆ ಇತ್ತೀಚಿನ ನಮ್ಮ ಕೆಲವೊಂದಿಷ್ಟು ಜಿ ಮಹಾಂತೇಶ್ ಅವರು ಮತ್ತೆ ನಮ್ಮ ನೀತಿ ಜಯಂತ್ ಅವರು ಒಂದಿಷ್ಟು ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ. ಆರ್ ಟಿ ಐ ಮೂಲಕ ಸರ್ಕಾರಿ ದಾಖಲೆಗಳನ್ನ ತೆಗೆದಿದ್ದಾರೆ. ಅದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಮರು ತನಿಖೆಗೆ ಯೋಗ್ಯ, ಮರು ತನಿಖೆಗೆ ಮಾಡಿ ಅಂತ ಸಿಐಡಿಯ ಡಿಜಿ ಸಾಹೇಬರು, Director General of Police C I D Karnataka State ಅವರೇ ರೆಕಮೆಂಡ್ ಮಾಡಿದ್ದಾರೆ, ಮರು ತನಿಖೆ ಆಗಬೇಕು ಅಂತ ಶಿಫಾರಸು ಮಾಡಿದ್ದಾರೆ. ಒಂದೇ. ಎರಡನೇದು, ಎರಡ್ ಸಾವಿರದ ಹದಿನೇಳರಲ್ಲಿನೇ ಸಿಬಿಐನೇ ಹೇಳಿದೆ, ತಪ್ಪಿತಸ್ಥ ಅಧಿಕಾರಿಗಳು ವಿಶೇಷವಾಗಿ ಡಾಕ್ಟರ್ ಯಾರು ಪೋಸ್ಟ್ ಮಾರ್ಟಮ್ ಮಾಡಿದಂತ ವೈದ್ಯಾಧಿಕಾರಿಗಳಿದ್ದಾರೆ ಅವರಿಗೆ ಕಠಿಣ ದಂಡನೆಯನ್ನ ವಿಧಿಸಬೇಕು ಅಂತಾನೆ ಹೇಳಿದ್ದಾರೆ. ಸಿಬಿಐ ಹೇಳಿದೆ. C B I the one that investigated and submitted the charge sheet, charge sheet submit ಮಾಡಿದಂತಹ ಸಿಬಿಐ ಏಜೆನ್ಸಿನೇ ಹೇಳಿದೆ. ಯಾಕಂತ ಹೇಳಿದ್ರೆ ನೋಡಿ, ಸಿಬಿಐ ಸುಖ ಸುಮ್ಮನೆ ತನ್ನ ಮೇಲೆ ಆರೋಪ ಹೊರ್ಕೊಳ್ಳಕ್ ತಯಾರಿರುವುದಿಲ್ಲ. ಗೋಲ್ಡನ್ ಅವರ್ ಇನ್ವೆಸ್ಟಿಗೇಷನ್ ಮಾಡಿದಂತದ್ದು ಬೆಳ್ತಂಗಡಿ ಪೊಲೀಸ್ ಠಾಣೆ ಯೋಗೀಶ್, ಅಲ್ಲಿ ಇರ್ತಕ್ಕಂಥ ಇನ್ಸ್ಪೆಕ್ಟರ್ ಮತ್ತು entire state government police department. ಆನಂತರ ನೆಕ್ಸ್ಟ್ ಬಂದಿರೋದು ಸಿಐಡಿ. ಆ ವರದಿಯಲ್ಲಿ ಹತ್ತತ್ರ ಒಂದು ಮುನ್ನೂರ ಇಪ್ಪತ್ತೈದು ಪುಟಗಳ ವರದಿಯಲ್ಲಿ ಸೌಜನ್ಯ ಪ್ರಕರಣದ ಹೋರಾಟವನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ಏನ್ ಇಡೀ ಕರ್ನಾಟಕ ಮತ್ತು ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೋರಾಟಗಳು ನಡೀತಲ್ಲ, ಆ ಹೋರಾಟದ ಒಂದು ಆಗ್ರಹವನ್ನು ಕೂಡ ಹೇಳಿದ್ದಾರೆ. ಅದು ಒಂದೇ ಅಲ್ಲ, ಈಗ ಬೀದಿ ಹೋರಾಟ ಇವ್ರು ಜನ ಹೋರಾಟ ಮಾಡ್ತಾರೆ ಅನ್ನೋದು ಒಂದೇ ಅಲ್ಲ. He has studied the entire investigation report. ಇಲ್ಲಿ ಸಾಕಷ್ಟು ಲೂಪ್ ಹೋಲ್ಸ್ ಇದೆ, ಇದು ಇನ್ವೆಸ್ಟಿಗೇಷನ್ ಆಗಬೇಕು, ಮರು ತನಿಖೆ ಆಗಬೇಕು ಅಂತೇಳಿ ಸ್ವತಃ ಅವ್ರು ಹೇಳಿದ್ರು ಕೂಡ ಆ ಎಂಟೈರ್ ವರದಿಯನ್ನ ಕರ್ನಾಟಕ ಸರ್ಕಾರ ಮುಚ್ಚಿಟ್ಟಿದೆ. ಸಾರ್ವಜನಿಕರ ಗಮನಕ್ಕೂ ತಗೊಂಡು ಬಂದಿಲ್ಲ, ಅರ್ಜಿದಾರರ ಗಮನಕ್ಕೂ ತಗೊಂಡು ಬಂದಿಲ್ಲ. ಹಿಂಗಾಗಿ ನಾವು ನೆಕ್ಸ್ಟ್ ಏನ್ ಮಾಡ್ತಾ ಇದೀವಿ, ಆರನೇ ತಾರೀಕಿಗೆ ಏನು ಮೊನ್ನೆ ಏಪ್ರಿಲ್ ಆರನೇ ತಾರೀಕಿಗಿತ್ತು, ಸುಮ್ಮನೆ ಒಂದು ಫೇಕ್ ಚಾರ್ಟ್ ಅನ್ನ ಮುಂದಿಟ್ಟು ಸ್ಟೇ ತಗೊಂಡು ಬಂದಿದ್ದಾರೆ. ಸುಳ್ಳ ಈ ಕೆಲಸ ಅವರು ದೇವಸ್ಥಾನಕ್ಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ
ನಾವು ಹೋರಾಟ ಮಾಡ್ತಾ ಇದೀವಿ, ಶಾಂತಿಪ್ರಿಯ ಹೋರಾಟ ಒಂದಿದೆ ಧರ್ಮಸ್ಥಳದಲ್ಲಿ, ಎಲ್ಲಿ ಆ ಹುಡುಗಿಯ ಹೆಣ ಸಿಕ್ಕಿತ್ತೋ ಅಲ್ಲಿಂದ ಒಂದು ಹೋರಾಟ ಸ್ಟಾರ್ಟ್ ಮಾಡ್ತಾ ಇದೀವಿ ಅಂತ ಯಾವಾಗ ಅನೌನ್ಸ್ ಮಾಡಿದ್ವಲ್ಲ, ಆಗ ಯಾವ ಕಾರಣಕ್ಕೆ ಆ ಒಂದು ಹೋರಾಟ ಕ್ಯಾನ್ಸಲ್ ಆಯ್ತು ಅಂತ ಹೇಳ್ತಿರೋದು ಈಗ.
ಒಂದು ಇಬ್ರು ಜನ ಏನೋ ಚಾಟ್ ಮಾಡ್ತಾರೆ, ಅದ್ರಲ್ಲಿ ಏನು ಒಬ್ಬನೇನ್ ಬರೀತಾನೆ, ಏ ದೇವಸ್ಥಾನಕ್ಕೆ ನುಗ್ಗೋಣ ಕಲ್ಲು ಹೊಡಿಯೋಣ ಅಂತ ಒಬ್ನು ಹೇಳ್ತಾನೆ, ಇನ್ನೊಬ್ನು ಓ ಹೌದಾ ಓಕೆ ನಾವು ಹಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತ ಹೇಳ್ತಾನೆ. ಅದನ್ನ ಕೇಳ್ಕೊಂಡು ಕರ್ನಾಟಕದ ಮಾನ್ಯ ಉಚ್ಚ ನ್ಯಾಯಾಲಯ it is very disturbing chat ಅಂತ ಹೇಳ್ಕೊಂಡು ಸ್ಟೇ ಕೊಡ್ತಾರೆ. ಆದ್ರೆ ಇಲ್ಲಿ ಪ್ರಶ್ನೆ ಬರೋದು, ಅವನು ಯಾರು? ದೇವಸ್ಥಾನಕ್ಕೆ ನುಗ್ಗಿತೀವಿ ಕಲ್ಲು ಹೊಡಿತೀವಿ ಅಂತ ಹೇಳೋದು ದೊಡ್ಡ ಅಪರಾಧ ಹೌದಾ ಅಲ್ವಾ? ಅವನು ಯಾರು ಅಂತ ಕೇಳಿದ್ರೆ ಪೊಲೀಸರು ಹೇಳೋಕ್ ರೆಡಿ ಇಲ್ಲ.
ಹ್ಮ್
ಆ ನಂತರ ಅರ್ಜಿದಾರ ಏನ್ ಹಾಕಿದಾರಲ್ಲ, ಯಾರಿಗೂ ಧನಕೀರ್ತಿ ಆರಿಗ ಅಂತ, ಇವರು ರೈಟ್ ಹ್ಯಾಂಡ್, ಬಡ್ಡಿ ಪೂಜ್ಯರ ರೈಟ್ ಹ್ಯಾಂಡ್, ಇದನ್ನ ನಿಲ್ಸೋದಕ್ಕೆ ಪ್ರಯತ್ನ ಪಟ್ಟಂತ ಏನಿದ್ದಾರೆ ಅವರ ರೈಟ್ ಹ್ಯಾಂಡ್ ಗೆ ಕೇಳಿದ್ರೆ ಅವನು ಕೂಡ ರೆಡಿ ಇಲ್ಲ. ನಂಬರ್ ಬೇಕಲ್ಲ. ಈ ಸಮಯ ನೀನು ನಾನು ನೀನು ಇಬ್ರು ಚಾಟ್ ಮಾಡಿದೀವಿ ಅಂತ ತಿಳ್ಕೊ, ಚಾಟ್ ಮಾಡಿದ್ರೆ ನಮ್ಮ ಇಬ್ಬರು ನಂಬರ್ ಇರ್ತದಲ್ಲ, ಆ ನಂಬರ್ ಯಾರು ಬೇಕಲ್ಲ, ಕೊಡ್ತಾನೆ ಇಲ್ಲ.
ಹ್ಮ್ ಹೌದು.
ಅಂದ್ರೆ ಇದೊಂದು ಪಿಳ್ಳೆ ನೆವ, ಆ ಕಳ್ಳನಿಗೆ ಸುಳ್ಳನಿಗೆ ಒಂದು ಪಿಳ್ಳೆ ನೆವ ಬೇಕು ಅಂತ ಹೇಳ್ತಾರಲ್ಲ, ಆ ರೀತಿ ಒಂದು ಫೇಕ್ ಚಾಟ್ ಅನ್ನ ಅವರವರೇ ಮಾಡ್ಕೊಂಡು ಅವರವರೇ ಮಾಡ್ಕೊಂಡು ಅದ್ರ ಪ್ರಿಂಟ್ಔಟ್ ತೆಗೆದು, ನಾನು ನೋಡಿದೀನಿ ಅದನ್ನ, ಆ ಬರೀ ಎರಡು ಸ್ಕ್ರೀನ್ ಶಾಟ್ ಇದೆ, ಎರಡು ಸ್ಕ್ರೀನ್ ಶಾಟ್ ಅನ್ನ ರಿಪೀಟೆಡ್ ಜೆರಾಕ್ಸ್ ಮಾಡಿ ಆರ್ ಪೇಜ್ ಮಾಡಿ ಹಾಕಿದ್ದಾರೆ. ಅದನ್ನ ಆರ್ ಪೇಜ್ ಹಾಕಿ ಹಾಕಿ ನೋಡಿ ಇದು ದೇವಸ್ಥಾನಕ್ಕೆ ಏನೋ ಇದನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು image, fake false image create ಮಾಡಿ ಹೈಕೋರ್ಟಿಗೆ ಕೊಟ್ಟಿದ್ದಾರೆ. ದುರಾದೃಷ್ಟ ಅಂತ ಹೇಳಿದ್ರೆ ಹೈಕೋರ್ಟ್ ಪ್ರೊಡ್ಯೂಸ್ ಮಾಡಿ ಅವನ್ನ ಅಂತ ಹೇಳ್ಬೇಕಾಗಿತ್ತು. ಯಾರು ಆ ರೀತಿ ಡಿಸ್ಟರ್ಬ್ಡ್ ಚಾಟ್ ಮಾಡಿದಾರಲ್ಲ, produce them before police station ಅಥವಾ ಕೋರ್ಟ್ ಮುಂದೆ ನನ್ನ ಮುಂದೆ ಪ್ರೊಡ್ಯೂಸ್ ಮಾಡಿ ಅಂತ ಹೇಳ್ಬೇಕಾಗಿತ್ತು. ಅದು ಯಾವುದು ಕೂಡ ಮಾಡಲಿಲ್ಲ. ಹಿಂಗಾಗಿ ನಮಗೆ ಬಹಳ ಬೇಜಾರಾಗಿದೆ. ಬಟ್ ಈ ಇಮಿಡಿಯೇಟ್ ಆಗಿ ಏನು ಈ ಕೋರ್ಟ್ ವೆಕೇಶನ್ ನಡೀತಾ ಇದೆ, ಆಲ್ರೆಡಿ ಅದ್ರ ಬಗ್ಗೆ ವೆಕೇಟ್ ಮಾಡೋದಕ್ಕೂ ಕೂಡ ಫೈಲ್ ಮಾಡಿ ಆಗಿದೆ. ಕೋರ್ಟ್ ವೆಕೇಶನ್ ಮುಗಿದ ನಂತರ ಅದನ್ನು ಪೂರ್ತಿಯಾಗಿ ವೆಕೇಟ್ ಮಾಡಿ ಒನ್ಸ್ ಅಗೇನ್ ದೊಡ್ಡ ಮಟ್ಟದ ಹೋರಾಟ ಖಂಡಿತ ನಾವು ಮಾಡೇ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಸ್ಫಟಿಕದಷ್ಟು ಕ್ಲಿಯರ್ ಇದೆ ಅಪರಾಧಿಗಳು ಯಾರು.
ಅಂಡ್ ಅಂಡ್ ಆ ಹೋರಾಟದ ಉದ್ದೇಶ.
ಹೋರಾಟದ ಉದ್ದೇಶ ಆ ಮಗು ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಮತ್ತು ಏನೋ ಅಲ್ಲಿ ಅನೇಕ ಸಾಕ್ಷಿಗಳ ನಾಶ ಆಯ್ತು, ಅದ್ರ ಬಗ್ಗೆ ತನಿಖೆ ಆಗಬೇಕು. ಆನಂತರ ಅಲ್ಲಿ ನಡೆದಂತಹ ಅನೇಕ ಕೊಲೆಗಳ ಬಗ್ಗೆ ತನಿಖೆ ಆಗಬೇಕು. ಆನಂತರ ಸೌಜನ್ಯ ಹೆಲ್ಪ್ ಲೈನ್ ಸ್ಟಾರ್ಟ್ ಮಾಡಿ as a precautionary measure.
Hmm
Mahesh Shetty Thimarodi ಅವರಾಗ್ಲಿ, ನಾವೆಲ್ಲ ಸೌಜನ್ಯ ಹೋರಾಟಗಾರರಾಗ್ಲಿ, ಆನಂತರ ಆ ಮಗು ಸೌಜನ್ಯಳ ತಾಯಿ ಕುಸುಮಾವತಿ ಅವರಾಗ್ಲಿ, ಅವ್ರ ಕುಟುಂಬ ಹೇಳೋದಾಗ್ಲಿ, ನೋಡಿ ನನ್ನ ಮಗಳು ಸತ್ತು ಹೋಗ್ಬಿಟ್ಟಿದ್ದಾಳೆ, ಆದ್ರೆ ಈ ರೀತಿ ಘಟನೆಗಳು ಇನ್ನೂ ಬೇರೆ ಮನೆಯ ಹೆಣ್ಮಕ್ಳಿಗೆ ಆಗ್ಬಾರ್ದು ಅಂತೇಳಿ ಇದೊಂದು ಹೋರಾಟ, ಒಂದು ಅವೇರ್ನೆಸ್ ಕ್ಯಾಂಪೇನ್ ಆಗಿ, ಒಂದು ಚಳವಳಿಯಾಗಿ ಬರ್ತಾ ಇದೆ. ಆ ಹಿಂಗಾಗಿ ಒಂದು ಸೌಜನ್ಯ ಹೆಲ್ಪ್ ಲೈನ್ ಮಾಡಿ ನೋಡಿ. ಸೌಜನ್ಯ ಹೆಲ್ಪ್, ಇದೇ ಹೆಲ್ಪ್ ಲೈನ್ ಕಾನ್ಸೆಪ್ಟ್ ಇರುವುದೇ ನಿರ್ಭಯ ಫಂಡ್ ಅಲ್ಲಿ. ಅದನ್ನ ಹಾ ಅದು
ಇದೇ ಇರೋದು. ನಿರ್ಭಯ ನಿರ್ಭಯ ಕೇಸ್ ಆದ್ಮೇಲೆನೆ ನಿರ್ಭಯ ಫಂಡ್ ಅಂತ ಒಂದು ಅನೌನ್ಸ್ ಆಗಿದ್ದು. ಹಾಗೇನೆ ಈಗ ಸೌಜನ್ಯ ಅಂತ ಏನು ಆ ಹುಡುಗಿ ಜೊತೆ ಅನ್ಯಾಯ ಆಗಿದೆಯೋ ಅದನ್ನೇ ಒಂದು ಇಟ್ಕೊಂಡು ಇದೇ ಈ ತರ ಇನ್ನೊಂದು ಹುಡುಗಿ ಜೊತೆ ಆಗ್ಬಾರ್ದು ಅಂತ ಒಂದು ಸೌಜನ್ಯ ಹೆಲ್ಪ್ ಲೈನ್ ಮಾಡಿ ಅಂತ ಕೇಳ್ಕೊತಾ ಇದೀವಿ.
ಇದು ಯಾವುದೋ ಧರ್ಮಕ್ಕೆ ಸಂಬಂಧಪಟ್ಟಿದ್ದು, ಯಾವುದೋ ಧರ್ಮಕ್ಕೆ ಬೈಯೋದಾಗ್ಲಿ ದೇವಸ್ಥಾನಕ್ಕೆ ಬೈಯೋದಾಗ್ಲಿ ಖಂಡಿತ ಇದರಲ್ಲಿ ಇಲ್ಲ. ಆಮೇಲೆ ನಾನು ಅನ್ಕೊಂಡಂಗೆ ನಾವು ಮತ್ತೆ ಅಜಯ್ ಅವರು ಇವತ್ತೆಲ್ಲ ಕಡೆ ನಾವು ಮಾತಾಡ್ಬೇಕಾದ್ರೆ ಜನಗಳು ಬಹಳ ಬುದ್ಧಿವಂತರಿದ್ದಾರೆ, ಅವ್ರು ಕರೆಕ್ಟ್ ಆಗಿ ವಿಷಯ ಅರ್ಥ ಆಗಿದೆ. ಆದ್ರೆ ಕನ್ಫ್ಯೂಷನ್ ಮಾಡೋರು ಈ ರೀತಿ ಮಾಡ್ತಾ ಇದ್ದಾರೆ. ಹಿಂಗಾಗಿ ಅದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನನಗನ್ನಿಸ್ತದೆ. ಹೋರಾಟ ಖಂಡಿತ ನಡೀತದೆ. ಆನಂತರ ಇದರಲ್ಲಿ ಏನಾಗಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಇದ್ರ ಬಗ್ಗೆ ಪ್ರಶ್ನೆ ಕೇಳೋದಕ್ಕೆ ಅಗಳೆ ಸಮೀರ್ ಸ್ವಲ್ಪ ರಫ್ ಆಗಿ, ಯಾಕಂದ್ರೆ ಮನಸ್ಸೊಳಗೆ ಸಿಟ್ಟಿದ್ದಾಗ ರಫ್ ಆಗಿ ಮಾತಾಡೋದಕ್ಕೆ ಅದು ಇದನ್ನಾಗುತ್ತೆ. ಬಟ್ ಏನಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಪ್ರಶ್ನೆ ಮಾಡೋದಕ್ಕೆ, ಸರ್ಕಾರಕ್ಕೆ, ಅಥಾರಿಟೀಸ್ಗಳಿಗೆ ಪ್ರಶ್ನೆ ಮಾಡೋದಕ್ಕೆ ಪ್ರಾರಂಭ ಮಾಡಬೇಕು. ಆನಂತರ ಈ ಇದರಲ್ಲಿ ಬಿಡದಿ ಮೂಕ ಬಾಲಕಿ ಪ್ರಕರಣದಲ್ಲಿನೂ ಕೂಡ ನಾನು ಹೇಳೋದು, ಸರ್ಕಮ್ಸ್ಟೆನ್ಸಸ್ ಬೇರೆ ಬೇರೆ ಇದೆ, ಆದ್ರೆ ಸೌಜನ್ಯ ಪ್ರಕರಣ ಆದಾಗಲೂ ಕೂಡ ಇದೇ ರೀತಿಯಾದಂತಹ ವಾತಾವರಣ ಕ್ರಿಯೇಟ್ ಆಗಿತ್ತು. ಬಟ್ ಈ ಇದರಲ್ಲಿ ಇವರು ಪೊಲೀಸರು ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ಪೊಲೀಸರಿಗೂ ಕೂಡ ಒಂದು ಹಂತದ ಮಟ್ಟಿಗೆ ಸಾರ್ವಜನಿಕರು, ಸ್ಥಳೀಯರು, ಕುಟುಂಬದವರು ಕೋಆಪರೇಷನ್ ಕೊಡಬೇಕಾಗುತ್ತೆ. ಅಂದ್ರೆ ಏನಾದ್ರೂ ಮಾಹಿತಿ ಇದ್ರೆ, ಯಾಕಂದ್ರೆ ಫಸ್ಟ್ ಗೊತ್ತಿರೋದೇ ಸ್ಥಳೀಯರಿಗೆ, ಯಾರು ಆರೋಪಿಗಳಿರ್ಬೋದು, ಸಂಶಯಾಸ್ಪದ ವ್ಯಕ್ತಿಗಳಿರ್ಬೋದು, ಅದನ್ನ ಪೊಲೀಸರಿಗೂ ಕೂಡ ಕೋಆಪರೇಷನ್ ಕೊಡುವಂತ ಒಂದು ಅವಶ್ಯಕತೆ ಇರ್ತದೆ. ಹಿಂಗಾಗಿ ಓವರ್ ಆಲ್ ಆಗಿ ನನಗನ್ಸಿದ ಮಟ್ಟಿಗೆ ಯಾವಾಗ ಜನಗಳು ಪ್ರಶ್ನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ ಆವಾಗ ಮಾತ್ರ ಎಲ್ಲರೂ ಎಚ್ಚೆತ್ಕೊಳ್ತಾರೆ. ಈ ವ್ಯವಸ್ಥೆ ಏನಿದೆಯಲ್ಲ, ಎಂ ಎಲ್ ಎಗಳಿರ್ಬೋದು, ಪೊಲೀಸ್ ಆಫೀಸರ್ಸ್ ಇರ್ಬೋದು, ಆನಂತರ ಅಡ್ಮಿನಿಸ್ಟ್ರೇಷನ್ ಇರ್ಬೋದು, ನ್ಯಾಯಾಂಗ ವ್ಯವಸ್ಥೆ ಇರ್ಬೋದು. ನನಗೆ ಒಂದು ಸಮಾಧಾನ ತಂದಿದ್ದಂತ ಹೇಳಿದ್ರೆ ಸೌಜನ್ಯ ಪ್ರಕರಣದ ಹೋರಾಟದಿಂದ ಸಾಕಷ್ಟು ಜನರಿಗೆ ಒಂದು ಅವೇರ್ನೆಸ್ ಅಂತ ಕ್ರಿಯೇಟ್ ಆಗ್ತಾ ಇದೆ. ಇವತ್ತು ನೋಡಿ, ಯಾರದು ಮಂಜೇಶ್ ಅಲ್ವಾ,
ಹಾ, ಮಂಜೇಶ್ ಪಾಗಲ್ ಮೈಕ್.
ಈ ಬಿಡದಿಯ ಮೂಕ ಹಕ್ಕಿ ಪಾಪ ಆ ಬಡ ಮೂಕ ಹುಡುಗಿಯ ಘಟನೆಯನ್ನ ಯಾವ್ದೋ ದೊಡ್ಡ ದೊಡ್ಡ ಚಾನೆಲ್ ರಿವೀಲ್ ಮಾಡ್ಲಿಲ್ಲ, ಬ್ರೇಕ್ ಮಾಡ್ಲಿಲ್ಲ. ಹಿಂದೆ ನೋಡಿ ಇದು ನಮ್ಮ ಚಾನೆಲ್ ನಲ್ಲೇ ಬ್ರೇಕ್ ಆಯ್ತು ಅಂತ ತುಂಬಾ ಹೆಮ್ಮೆಯಿಂದ ದೊಡ್ಡ ದೊಡ್ಡ ಚಾನೆಲ್ಗಳು ಹೇಳ್ಕೊತಾ ಇದ್ದು, ಹಾ ನಾವು ಬ್ರೇಕ್ ಮಾಡಿದ್ವಿ ಅಂತ ಹೇಳಿ. ಬಟ್ ಇದೇನಿದೆಯಲ್ಲ ಮಂಜೇಶ್ ಅಂತ ಯಾವುದು ಪಾಗಲ್ ಮೈಕ್ ಅಂತ, ಪಾಗಲ್ ಮೈಕ್ ಅಂತ ಹೇಳಿ ಒಂದು ಯೂಟ್ಯೂಬ್ ನಡೆಸ್ತಾರೆ.
ಮೈಕ್
ನಾನು ಕೇಳಿದೆ ಅವ್ರಿಗೆ, ಇವತ್ತು ಸಿಕ್ಕಿದ್ರಲ್ಲ, ಚಾಮರಾಜಪೇಟೆಯಿಂದ ಬಂದಿದ್ದಾರೆ ಪಾಪ. ಫ್ರಮ್ ಚಾಮರಾಜಪೇಟೆಯಿಂದ ಇಲ್ಲಿ ಭದ್ರಾಪುರವರೆಗೆ ಬಂದು ಅವರು ತಮ್ಮ ಯೂಟ್ಯೂಬ್ ನಲ್ಲಿ ಹೇಳಿದಾಗ, ಇನ್ಸ್ಟಾಗ್ರಾಮ್ ನಲ್ಲಿ ಹೇಳಿದಾಗ ಎಲ್ಲರಿಗೂ ಕೂಡ ಇದೊಂದು ಶಾಕ್ ಆಯ್ತು.
ಇನ್ಸ್ಟಾ ಇನ್ಸ್ಟಾದಲ್ಲಿ
ಹಿಂಗಾಗಿ ಎಲ್ಲರೂ ಅಲ್ಲಿ ಬರೋದಕ್ಕೆ ಪ್ರಾರಂಭ ಮಾಡಿದ್ರು. ಮತ್ತೆ ಸ್ಥಳೀಯಲ್ಲಿ ಅಲ್ಲಿರುವಂತಹ ಮುಜೀಬ್ ಅಂತ ಕೆಲವೊಂದಿಷ್ಟು ಅವೇರ್ನೆಸ್ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಕ್ಕಂಥವ್ರು. ಅಂದ್ರೆ that is the power of common man. ಇಲ್ಲಿ ನಾವಾಗ್ಲಿ ನೀವಾಗ್ಲಿ ಆ ಯಾರು ಈ ಯೂಟ್ಯೂಬರ್ಗಳಾಗ್ಲಿ ತುಂಬಾ ವಿ ಐ ಪಿ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿ ನಡೆಸುವಂತಹ ಚಾನೆಲ್ಗಳಲ್ಲ. We are very common man. ಶಕ್ತಿ ಇರುವುದೇ ಸಾಮಾನ್ಯರಲ್ಲಿ, ಜನಸಾಮಾನ್ಯರಲ್ಲಿನೇ ಶಕ್ತಿ ಇರ್ತದೆ.
ಅಂಡ್ ಪ್ರಶ್ನೆ ಮಾಡೋದಕ್ಕೆ ನಾನೇ ಬರ್ಬೇಕು, ಗಿರೀಶ್ ಸರೇ ಬರ್ಬೇಕು ಅಥವಾ ಬೇರೆ ಯಾರೋ ಬರ್ಬೇಕಂತಲ್ಲ. ನಿಮ್ಮ ಹತ್ರನೂ ಸೋಷಿಯಲ್ ಮೀಡಿಯಾ ಆಪ್ಸ್ ಇದಾವೆ, ನಿಮ್ಮ ಹತ್ರನೂ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, ಯೂಟ್ಯೂಬ್ ಅಕೌಂಟ್ ನೀವು ಕ್ರಿಯೇಟ್ ಮಾಡಬಹುದು. So start questioning. ಇವಾಗ ನಿರ್ಭಯ ಫಂಡ್ ಬಗ್ಗೆ ನೀವು ಹೋಗಿ ಒಂದ್ ಐದ್ ನಿಮಿಷ ಟೈಮ್ ತೆಗೆದು ಇಂಟರ್ನೆಟ್ ಅಲ್ಲಿ ನೋಡಿ, ನಿರ್ಭಯ ಫಂಡ್ ಏನು, ಅದ್ರ ರಿಗಾರ್ಡಿಂಗ್ ಏನೆಲ್ಲ ಕರಪ್ಷನ್ ಆಗ್ತಿದೆ, ಸೆಂಟ್ರಲ್ ಗೌರ್ಮೆಂಟ್ ಏನ್ ಕರಪ್ಷನ್ ಮಾಡ್ತಿದೆ, ಸ್ಟೇಟ್ ಗೌರ್ಮೆಂಟ್ ಏನ್ ಕರಪ್ಷನ್ ಮಾಡ್ತಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಏನ್ ಕರಪ್ಷನ್ ಮಾಡ್ತಿದೆ, ಎಲ್ಲ ನೂರಾರು ಕೋಟಿ ಸ್ಕ್ಯಾಮ್ ನಿಮ್ ಕಣ್ಮುಂದೆ ಬರುತ್ತೆ. ಸೊ ಪ್ಲೀಸ್ ಒಂದ್ ಐದ್ ನಿಮಿಷ ಹೋಗ್ಬಿಟ್ಟು ನೋಡಿ, ನೀವೇ ರಿಸರ್ಚ್ ಮಾಡಿ ನೋಡಿ. ಎಲ್ಲಾರು ಪ್ರಶ್ನೆ ಮಾಡ್ದಾಗ್ಲೇ ಆ ರಾಜಕಾರಣಿಗಳವರೆಗೂ ವಿಷಯ ಮುಟ್ಟಿ ಅವರು ಏನಾದ್ರು ಒಂದು ಆಕ್ಷನ್ ತಗೊಳಕ್ಕಾಗೋದು.
ಅವ್ರವ್ರ ಕಾರ್ಪೊರೇಟರ್ಗಳಿಗೆ, ಎಂ ಎಲ್ ಎಗಳಿಗೆ ಪ್ರಶ್ನೆ ಮಾಡಿ.
ಹಾ,
ಯಾಕಂತ ಹೇಳಿದ್ರೆ ಇದು ಇದು ಇದೆಯಲ್ಲ ನೋಡಿ, ಇದೇನಿದೆ ಡೈರೆಕ್ಷನ್ ಸೆಂಟ್ರಲ್ ಗೌರ್ಮೆಂಟ್ ಇಂದ ಪ್ರಿನ್ಸಿಪಲ್ ಸೆಕ್ರೆಟರಿ ಈ ಹೋಮ್ ಅಫೇರ್ಸ್ ಇಂದ ಎಲ್ಲಾ ರಾಜ್ಯದ ಹೋಮ್ ಡಿಪಾರ್ಟ್ಮೆಂಟ್ ಹೋಮ್ ಸೆಕ್ರೆಟರಿಗೆ ಬರೆದಂತಹ ಅಧಿಕೃತ ಸರ್ಕಾರಿ ದಾಖಲೆ ಲೆಟರ್ ಇದು, ಪತ್ರ.
ಎಲ್ಲಾ ಪೊಲೀಸ್ ಸ್ಟೇಷನ್ಗೂ.
ಏನಂತ ಹೇಳ್ತಾರೆ, ಎಲ್ಲಾ ಡಿಸ್ಟಿಕ್ ನಲ್ಲಿನೂ ಕೂಡ ವಿಮೆನ್ ಹೆಲ್ಪ್ ಡೆಸ್ಕ್ ಮಾಡಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಸಮೀರ್ ಹೇಳ್ದಂಗೆ ಒಂದೊಂದು ಹೆಲ್ಪ್ ಡೆಸ್ಕ್ಗೆ ಒಂದೊಂದು ಲಕ್ಷ ರೂಪಾಯಿ ನಿರ್ಭಯ ಫಂಡ್ ಇಂದ ಕೊಡಬೇಕು ಅಂತ. ಸೊ ನಿಮ್ಮ ನಿಮ್ಮ ಶಾಸಕರುಗಳಿಗೆ, ಜನಪ್ರತಿನಿಧಿಗಳಿಗೆ ನೀವು ಪ್ರಶ್ನೆ ಮಾಡಿ, ನಮ್ಮ ಜಿಲ್ಲೆಯಲ್ಲಿ ಹೆಲ್ಪ್ ಡೆಸ್ಕ್ ಎಲ್ಲಿದೆ? ತಕ್ಷಣ ಯಾರಾದ್ರೂ ಒಬ್ಬ ಹುಡುಗ ಫಾಲೋ ಮಾಡ್ತಾ ಇದ್ದಾನೆ ನೋಡಿ. ಅನೇಕ ಇದ್ರ ಕಡೆ ಏನಾಗುತ್ತೆ, ಈ ರೋಮಿಯೋಗಳು ಇರ್ತಾರಲ್ಲ, ಅವರು ಪೀಡಿಸ್ತಾ ಇರ್ತಾರೆ ಮೊಬೈಲ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ವಾಟ್ಸ್ಆಪ್ ಅಲ್ಲಿ ಕೆಟ್ಟ ಕೆಟ್ಟ ಮೆಸೇಜ್ ಆಗ್ತಾ ಇರ್ತಾರೆ.
ಹ್ಮ್
ಅಂತ ಸಂದರ್ಭದಲ್ಲಿ ಈ ವಿಮೆನ್ ಹೆಲ್ಪ್ ಡೆಸ್ಕ್ ಹೆಲ್ಪ್ ಆಗುತ್ತೆ.
ಏನೇ ಸಣ್ಣ ಪುಟ್ಟ ಪ್ರಾಬ್ಲಮ್ ಆದ್ರೂನು ಇನ್ಸ್ಟಾಗ್ರಾಮ್ ಅಲ್ಲಿ ನಿಮ್ ಪೋಸ್ಟ್ ಕೆಳಗಡೆ ಯಾರಾದ್ರೂ ಕೆಟ್ಟದಾಗ ಕಮೆಂಟ್ ಹಾಕ್ತಾ ಇದ್ರು ಆ ಒಂದು ಕಂಪ್ಲೇಂಟ್ ನು ಸಹ ನೀವು ವುಮೆನ್ ಹೆಲ್ಪ್ ಡೆಸ್ಕ್ ಹೋಗಿ ಕೊಡ್ಬೋದು. ಇಮಿಡಿಯೇಟ್ ಆಕ್ಷನ್ ತಗೊಂತಾರೆ ಅವರು. ಆದ್ರೆ ಏನ್ ಮಾಡ್ತೀರಾ, ನಮ್ ಸ್ಟೇಟ್ ಅಲ್ಲಿ ವುಮೆನ್ ಹೆಲ್ಪ್ ಡೆಸ್ಕ್ ನ ಜಸ್ಟ್ ಪೇಪರ್ ಮೇಲೆ ಹಾ ಮಾಡ್ಬೇಕು ಅಂತ ಇದೆ, ಮಾಡಿಲ್ಲ.
ಮಹಿಳಾ ಆಯೋಗಕ್ಕೆ ಪ್ರಶ್ನೆ ಮಾಡಿ, ಅವ್ರು ಬರೀ ರೀಲ್ ಮಾಡೋದು ಸಾಕು.
ಹಾ
ಆ ಮಹಿಳಾ ಆಯೋಗದವ್ರು ಏನ್ ಪ್ರಪೋಸಲ್ ಕೊಟ್ಟಿದ್ದಾರೆ, ಈ ಇದ್ರ ಮೇಲೆ ಏನ್ ವರ್ಕ್ ಮಾಡಿದ್ದಾರೆ ಅದ್ರ ಬಗ್ಗೆ ಪ್ರಶ್ನೆ ಮಾಡ್ಬೇಕು ಮಹಿಳಾ ಆಯೋಗದವರು. ಬರೀ ಈ ತರ ಸಂತ್ರಸ್ತರ ಮನೆಗೆ ಹೋಗಿ ಒಂದು ಭಾಷಣ ಮಾಡಿ ಒಂದು ರೀಲ್ ಮಾಡೋದಲ್ಲ. ಆದ್ರೆ ಆಕ್ಚುಲಿ ಅದ್ರ ಕೆಲಸ ಯಾರು ಮಹಿಳಾ ಆಯೋಗ ಇದೆಯಲ್ಲ ಅವರು ಕೂಡ it is equal to a court. ಮಹಿಳಾ ಆಯೋಗ ಅಂತ ಹೇಳಿದ್ರೆ ಒಂದು ನ್ಯಾಯಾಲಯಕ್ಕೆ ಸಮಾನ ಅದು. ಅವರು ಕೂಡ ಮಾತಾಡಬೇಕು, ಬಟ್ ಓನ್ಲಿ ಪೊಲಿಟಿಕಲ್ ಗೇನ್ಗೋಸ್ಕರ ಮಾತಾಡೋದು ಬೇಡ. ಮಹಿಳಾ ಆಯೋಗಕ್ಕೂ ಕೂಡ ಎಲ್ಲರೂ ಕೂಡ ದಯ ದಯಮಾಡಿ ಪ್ರಶ್ನೆಯನ್ನ ಮಾಡಿ. ವಿಶೇಷವಾಗಿ ಅದೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಆಯ್ತು, ಮತ್ತೆ ಯಾರು ಯುವಕರಿದ್ದಾರೆ. ಒಂದಿಷ್ಟು ಜನ ನನ್ಗೆ ಒಂದು ವೆರಿ ಇದನ್ನ ಪ್ರಶ್ನೆ ಕೇಳ್ತಾರೆ, ನೀವು ಅಂದ್ರೆ ಕ್ವಶನ್ ಮಾಡ್ತಿರ್ತಾರೆ, ನಿಮ್ಗೆ ಯಾಕೆ ಗೊತ್ತಿಲ್ಲ ವುಮೆನ್ ಆಕ್ಟಿವಿಸ್ಟ್ ಮಾಡ್ಬೇಕಲ್ಲ.
ಏನು? ಹ್ಮ್
ನಾನು ಎಲ್ಲರಿಗೂ ಒಂದು ನನ್ನ ಅಭಿಪ್ರಾಯ ಹೇಳ್ತೀನಿ. ನಮ್ಮ ಮನೆಯಲ್ಲಿರುವಂತ ನಮ್ಮ ಮಗಳಾಗ್ಲಿ, ತಂಗಿ ಆಗ್ಲಿ, ಹೆಂಡತಿ ಆಗ್ಲಿ, ತಾಯಿ ಆಗ್ಲಿ ಮನೆಗೆ ಬರ್ಲಿಲ್ಲ ಅಂತ ಹೇಳಿದ್ರೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಯಾರು?
ಹ್ಮ್
ಆ ಮನೆಯಲ್ಲಿರುವ ಗಂಡ್ಮಕ್ಳೇ ತಾನೆ. ಹೆಣ್ಮಕ್ಳು ಸುರಕ್ಷಿತವಾಗಿ ಮನೆಯೊಳಗೆ, ನಾನು ಇದು ಏನೋ ಊರು ಉದ್ಧಾರ ಆಗ್ಲಿ ಅಂತ ನಾವು ಮಾಡ್ತಾ ಇಲ್ಲ, ದಯವಿಟ್ಟು ಅಂತ ತಿಳ್ಕೊಳ್ಳಿ. ಊರು ಉದ್ಧಾರ ಆಗ್ಲಿ, ನಾವು ಜಗತ್ತು ಉದ್ಧಾರ ಆಗ್ಲಿ ಅಂತ ಮಾಡ್ತಾ ಇಲ್ಲ. ನಮ್ಮ ಮನೆಯ ಕೆಲಸ ಇದು, ನಮ್ಮ ಮನೆಯ ಸ್ವಾರ್ಥಕ್ಕೆ ನಾವು ಮಾಡ್ತಾ ಇದ್ದೀವಿ. ಮನೆಯೊಳಗೆ ನಮ್ಮ ತಂಗಿ ಬರ್ಲಿಲ್ಲ ಅಂತ ಹೇಳಿದ್ರೆ ಕರೆಕ್ಟ್ ಆರು ಗಂಟೆಗೆ ಬರೋದು, ಏಳು ಗಂಟೆ ಇದನ್ನ ಅಂತಂದ್ರೆ ತಮ್ಮನಿಗೆ ಎದೆ ಡವ ಡವ ಹೊಡ್ಕೊಳ್ಳೋದು ಚಾಲು ಆಗ್ತದೆ. ಪ್ರತಿಯೊಂದು ಫ್ಯಾಮಿಲಿ, ವಿಶೇಷವಾಗಿ ಮಿಡಲ್ ಕ್ಲಾಸ್ ನಲ್ಲಿರುವಂತಹ ಒಂದು ಸಮಸ್ಯೆ ಅವ್ರು ಕಾಡ್ತಾ ಇರೋದು ಅದೇ. ಮಗಳು ಬೇಗ ಬರಲಿಲ್ಲ ಅಂತ ಹೇಳಿದ್ರೆ ಅಪ್ಪನ ತಂದೆಗೆ ಹೆದರಿಕೆ ಶುರು ಆಗ್ತದೆ. ಹಿಂಗಾಗಿ ನಾನು ಅವ್ರಿಗೆ ಹೇಳ್ ಕೇಳ್ತಾ ಇದ್ದಾರಲ್ಲ, ನೀವು ಇದನ್ನೆಲ್ಲ ಯಾಕೆ ಮಾಡ್ತಾ ಇದ್ದೀರಿ ಅಂತ ಹೇಳೋರಿಗೆ, ನಾನು ಇದನ್ನ ನಮ್ಮ ಮಕ್ಕಳು ನಮ್ಮ ಮನೆಯಲ್ಲಿರೋ ಹೆಣ್ಮಕ್ಳು ಸಲುವಾಗಿ ಇಷ್ಟೇ ಮಾಡ್ತಾ ಇದ್ದೀನಿ. ಒಂದು ಅವೇರ್ನೆಸ್ ಅಂತ ಕ್ರಿಯೇಟ್ ಆಗಲಿ, ಅದನ್ನೆಲ್ಲರೂ ಅರ್ಥ ಮಾಡ್ಬೋದು. ನಾವೇನು ಸ್ಪೆಷಲ್ ಅಲ್ಲ, ಖಂಡಿತ.
ಸರ್ ಪ್ಲೀಸ್, ಈಗ ಎಲ್ರೂನು ಈಗ ಎಲ್ರೂನು ನಿಮ್ ನಿಮ್ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ನಿಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಿಡಿಯೋಸ್ ಮಾಡಿ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ಅಲ್ಲಿ ವುಮೆನ್ ಹೆಲ್ಪ್ ಡೆಸ್ಕ್ ಅನ್ನೋದನ್ನ ಸೆಟಪ್ ಮಾಡ್ಬೇ ಮಾಡ್ಲೇಬೇಕು ಅಂತ ಡಿಮ್ಯಾಂಡ್ ಮಾಡಿ. ಇನ್ ಕೇಸ್ ಏನಾದ್ರು ವುಮೆನ್ ಹೆಲ್ಪ್ ಡೆಸ್ಕ್ ಅಂತ ಏನಾದ್ರು ಸೆಟಪ್ ಆದ್ರೆ, ಹೆಣ್ಮಕ್ಳಿಗೆ ಅಂತ ಏನಾದ್ರು ಸೆಟಪ್ ಆದ್ರೆ ನೈಂಟಿ ನೈನ್ ಪರ್ಸೆಂಟ್ ಏನು ವುಮೆನ್ಸ್ ಜೊತೆ ಎಲ್ಲ ಅನ್ಯಾಯ ನಡೀತಾ ಇದೆಯೋ ಅದನ್ನ ತಡಿಬೋದು. ಇದಕ್ಕಿಂತ ಬೆಸ್ಟ್ ಆಪ್ಷನ್ ಇನ್ನೇನಿಲ್ಲ.
ಎಕ್ಸಾಕ್ಟ್ಲಿ, ಅದು ಏನು ವುಮೆನ್ ಹೆಲ್ಪ್ ಡೆಸ್ಕ್ ಮತ್ತೆ ಇದು it's a part of Soujanya help line.
ಹಾ
Soujanya ಈಗೇನು ಅದಕ್ಕೆ ನಾವು ಹೇಳೋದು, ಎಲ್ಲರೂ ನಾವು ಯುನೈಟೆಡ್ ಆಗೋಣ. ಈ ಇದನ್ನ ಡಿವೈಡ್ ಮಾಡೋಕ್ಕೆ ಬಹಳ ಜನ ಪ್ರಯತ್ನ ಮಾಡ್ತಾರೆ, ಹಾಗೆ ಹೀಗೆ ಅಂತೇಳಿ. ದಯವಿಟ್ಟು ಆ ಕಡೆ ಯಾರು ಕೂಡ ನಮ್ಮ ನಮ್ಮಲ್ಲಿನೇ ಅದೇ ಹೇಳೋದು. ಎಲ್ಲಕ್ಕಿಂತ ಇಲ್ಲಿ ರಾಜರಂತ ಯಾರು ಅಂತ ಹೇಳಿದ್ರೆ ನಾವೇ ಪ್ರಜೆಗಳು, ಸಾಮಾನ್ಯ ಜನಸಾಮಾನ್ಯನೇ ಪ್ರಜೆ. ಆದ್ರೆ ಯಾವಾಗ ಪ್ರಜೆ ಆಗ್ತಾನೆ? ಯಾವಾಗ ನಮ್ಮಲ್ಲಿ ಒಗ್ಗಟ್ಟಿರ್ತದೆ, ಯೂನಿಟಿ ಇರ್ತದೆ, ಅವಾಗ ಮಾತ್ರ ನಾವು ರಾಜರಾಗ್ತೀವಿ. ನಾವು ಡಿವೈಡ್ ಆದ್ರೆ ನಾವು ರಾಜರಾಗಕ್ಕಾಗೋದಿಲ್ಲ, ನಾವು ಗುಲಾಮರಾಗ್ತೀವಿ ಒಂದ್ಸಗೆ. ಹಿಂಗಾಗಿ ಸೊ ಅದರ ಸಲುವಾಗಿ ಇವತ್ತು ಏನು ಬಿಡದಿಯಲ್ಲಿ ನಾವು ಹೋಗಿದ್ವಿ. ಆಮೇಲೆ ಈ ತರ ಈ ಪ್ರತಿ ವಾರ ನಾವು ಇಂಥ ಒಂದು ಎರಡು ನೋಡ್ತಾನೆ ಇದೀವಿ.
ಅಂದ್ರೆ ಸೊ ಒಂದು ಅವೇರ್ನೆಸ್ ಅಂತ ಕ್ರಿಯೇಟ್ ಆಗಲಿ ಅಂತ ಆ ಒಂದು.
ಎಲ್ರೂ ಈಗ ಹೋಗ್ಬಿಟ್ಟು ಒಂದು ಫೈವ್ ಮಿನಿಟ್ಸ್ ಪ್ಲೀಸ್, ನಿಮ್ಮ ಒಂದು ಪ್ರೀಶಿಯಸ್ ಫೈವ್ ಮಿನಿಟ್ಸ್ ನ ಸೈಡಿಗೆ ತೆಗ್ದ್ಬಿಟ್ಟು ನಿರ್ಭಯ ಫಂಡ್ ಅಂದ್ರೆ ಏನು, ಅದರ ಪ್ರಾಪರ್ ಯುಟಿಲೈಸೇಷನ್ ಆದ್ರೆ ಯಾವ ತರ ಎಲ್ಲ ವುಮೆನ್ಸ್ಗೆ ಆಗ್ತಿರುವಂತಹ ಅನ್ಯಾಯನ ತಡಿಬಹುದು, ಇದ್ರ ಬಗ್ಗೆ ಎಲ್ಲ ಒಮ್ಮೆ ಹೋಗ್ಬಿಟ್ಟು ರಿಸರ್ಚ್ ಮಾಡಿ ನೋಡಿ. ನಿಮ್ ಕಣ್ಣು ಓಪನ್ ಆಗುತ್ತೆ. ನಮ್ ಗೌರ್ಮೆಂಟ್ ಏನೇನೆಲ್ಲ ಸ್ಕ್ಯಾಮ್ಸ್ ಮಾಡ್ತಿದೆ, ನಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟೆಲ್ಲ ಕರಪ್ಷನ್ ಇದೆ ಎಲ್ಲ ಕಣ್ಮುಂದೆ ಬರುತ್ತೆ. ಒಂದ್ಸತಿ ಹೋಗ್ಬಿಟ್ಟು ನಿರ್ಭಯ ಫಂಡ್ ಇದ್ರ ಬಗ್ಗೆ ತಿಳ್ಕೊಳ್ಳಿ. ಅಂಡ್ ಪ್ರತಿ ಒಂದು ಸ್ಟೇಟ್ ಅಲ್ಲೂ ಪ್ರತಿ ಒಂದು ಸ್ಟೇಷನ್ ಅಲ್ಲೂ ವುಮೆನ್ ಹೆಲ್ಪ್ ಡೆಸ್ಕ್ ಅನ್ನೋದು ಒಂದು ಒಂದು ಆಗ್ಬೇಕು, ಅಂಡ್ ಸೌಜನ್ಯ ಹೆಲ್ಪ್ ಲೈನ್ ಅಂತಾನು ಒಂದು ಆಗ್ಬೇಕು ಅಂತ ಡಿಮ್ಯಾಂಡ್ ಮಾಡಿ. We request.